ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಒಂದು ಸೂಪರ್ ಆಗಿರುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ನಿಮ್ಮ ಬಳಿ ಸ್ವಲ್ಪ ರಾಗಿ ಹಿಟ್ಟಿದ್ರೆ ಅದರ ಜೊತೆ ಕಡಲೆ ಹಿಟ್ಟು ಕೂಡ ಹಾಕ್ಕೊಂಡ್ಬಿಟ್ಟು ಒಮ್ಮೆ ಈ ರೀತಿ ಮಾಡಿ ನೋಡಿ, ಸಖತ್ತಾಗಿರುತ್ತೆ, Healthy ಕೂಡ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಅದಕ್ಕೋಸ್ಕರ ಮೊದಲೊಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ಎರಡು ಟೀ ಸ್ಪೂನ್ನಷ್ಟು ತುಪ್ಪ ಸೇರಿಸ್ಕೊಳ್ಳಿ. ಮೊದಲು ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಮೊದಲು ನೋಡಿ ನಾನಿಲ್ಲಿ ಅರ್ಧ ಕಪ್ಪಿನಷ್ಟು ರಾಗಿ ಹಿಟ್ಟು ಸೇರಿಸ್ತಾ ಇದ್ದೀನಿ. ರಾಗಿ ಹಿಟ್ಟನ್ನು ಮೀಡಿಯಂ ಫ್ಲೇಮಲ್ಲಿ ಒಂದು ಐದು ನಿಮಿಷ ಹೊತ್ತು ಚೆನ್ನಾಗಿ ಹುರ್ಕೋಬೇಕು. ಅಂದರೆ ಅದು ಒಳ್ಳೆ ಬೆಂದ ಆ ರೀತಿ ಬರಬೇಕು, ಅಷ್ಟು ಚೆನ್ನಾಗಿ ಇದನ್ನು ಹುರಿಬೇಕು. ಕಡಿಮೆ ಹುರಿಬಾರ್ದು, ಜಾಸ್ತಿ ಬೇಕಿದ್ರೆ ಅದಕ್ಕಿಂತ ಜಾಸ್ತಿ ಬೇಕಿದ್ರೂ ಹುರ್ಕೋಬೋದು. ಕರೆಕ್ಟಾಗಿ ಕಲರೆಲ್ಲ ಚೇಂಜ್ ಆಗಿ ಸಿಗಬೇಕು. ನೋಡಿ ಇವಾಗ ಕರೆಕ್ಟ್ ಹುರ್ಕೊಂಡಿದ್ದೀನಿ. ಇವಾಗ ಒಳ್ಳೆ ಫ್ಲೇವರ್ ಬರುತ್ತೆ. ಚೆನ್ನಾಗಿ ಹುರ್ಕೊಂಡ್ಮೇಲೆ ಅದು ಚೆನ್ನಾಗಿ ಫ್ಲೇವರು ಸಿಗುತ್ತೆ ನಮಗೆ. ಆದ ಕಾರಣ ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡ್ಬಿಟ್ಟು ನಿಧಾನಕ್ಕೆ ಹುರ್ಕೊಂಡ್ರೆ ಸಾಕು. ನೋಡಿ ಇವಾಗ ಕಲರೆಲ್ಲ ಸ್ವಲ್ಪ ಚೇಂಜ್ ಆಗಿ ಬಂದಿದೆ ಅಲ್ವಾ, ಸಾಕು. ಫ್ಲೇವರ್ ಕೂಡ ಸ್ವಲ್ಪ ಕರೆಕ್ಟಾಗಿ ಬರುತ್ತೆ ನಮಗೆ. ಇನ್ನು ಇದನ್ನೊಂದು ಬೇರೊಂದು ಪ್ಲೇಟಲ್ಲಿ ಹಾಕಿಟ್ಕೊಳ್ಳಿ. ಆಮೇಲೆ ಅದೇ ಪ್ಲೇಟ್ ಪ್ಯಾನಿಗೆ ಒಂದು ಟೀ ಸ್ಪೂನಷ್ಟು ತುಪ್ಪ ಪುನಃ ಸೇರಿಸ್ಕೊಂಡ್ಬಿಟ್ಟು ಅರ್ಧ ಕಪ್ಪಿನಷ್ಟು ಕಡಲೆ ಹಿಟ್ಟು ಕೂಡ ಸೇರಿಸ್ತಾ ಇದ್ದೀನಿ. ಅದನ್ನು ಕೂಡ ಮೀಡಿಯಂ ಫ್ಲೇಮಲ್ಲಿ, ಇದನ್ನು ಅಷ್ಟೊಂದು ಬೇಡ, ಸ್ವಲ್ಪ ಕಡಿಮೆ ಹೊತ್ತು ಹುರ್ಕೊಂಡ್ರೆ ಸಾಕು. ಒಂದು ಎರಡರಿಂದ ಮೂರು ನಿಮಿಷ ಹೊತ್ತು ಚೆನ್ನಾಗಿ ಹುರ್ಕೊಳ್ಳಿ ಇದನ್ನು ಕೂಡ. ಇದು ಅದೇ ರೀತಿ ಒಳ್ಳೆ ಫ್ಲೇವರ್ ಬರುತ್ತೆ. ಕರೆಕ್ಟಾಗಿ ಹುರ್ಕೊಂಡ್ಮೇಲೆ ನಮಗೆ ಒಳ್ಳೆ ಫ್ಲೇವರ್ ಸಿಗುತ್ತೆ. ಅದೇ ರೀತಿ ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗಿ ಬರುತ್ತೆ. ಅಷ್ಟು ಹೊತ್ತು ಇದನ್ನು ಕೂಡ ಹುರಿಬೇಕು. ಅಂದರೆ ಇದನ್ನು ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಬೇಗ ತಳ ಹಿಡಿದುಬಿಟ್ಟು ಕಲರ್ ಚೇಂಜ್ ಆಗಿಬಿಡುತ್ತೆ. ನೋಡಿ ಇವಾಗ ಇದು ಕೂಡ ರೆಡಿ ಆಗಿದೆ ಅಲ್ಲ, ಇದನ್ನು ಕೂಡ ಚೇಂಜ್ ಮಾಡ್ಕೊಳ್ಳಿ. ಆಮೇಲೆ ಅದೇ ಪ್ಯಾನ್ ಪ್ಯಾನಿಗೆ ಎರಡು ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನಟ್ಸ್ ಎಲ್ಲ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ತೀನಿ. ನಟ್ಸ್ ನಿಮಗೆ ಯಾವುದು ಬೇಕಿದ್ರೂ ಹಾಕ್ಬೋದು. ನಾನಿಲ್ಲಿ ಗೋಡಂಬಿ ಮತ್ತು ಒಣ ದ್ರಾಕ್ಷಿ ಹಾಕ್ಕೊಂಡಿರೋದು. ಅದಕ್ಕೆ ಅರ್ಧ ಕಪ್ಪಿನಷ್ಟು ತೆಂಗಿನ ತುರಿ ಕೂಡ ಹಾಕ್ತಾ ಇದ್ದೀನಿ. ಎಲ್ಲ ಕೂಡ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ತೆಂಗಿನ ತುರಿ ಅದೇ ರೀತಿ ಸ್ವಲ್ಪ ಬ್ರೌನ್ ಕಲರಿಗೆ ಬರಬೇಕು, ಆವಾಗ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಫ್ರೈ ಆದಮೇಲೆ ನೋಡಿ ಇಲ್ಲಿ ನಾನು ಒಂದು ಕಾಲು ಕಪ್ಪಿನಷ್ಟು ಬೆಲ್ಲದ ಪಾಕ ಸೇರಿಸ್ಕೊಂಡಿದ್ದೀನಿ. ನೀವು ಹುಡಿ ಸೇರಿಸ್ಕೊಂಡಿದ್ರೆ ಅರ್ಧ ಕಪ್ಪು ಹುಡಿ ಹಾಕ್ಕೊಳ್ಳಿ, ನೇರವಾಗಿ ಹಾಕ್ಬೋದು, ತೊಂದರೆ ಏನಿಲ್ಲ. ಇನ್ನು ಇದಕ್ಕೆ ನಾವಿಲ್ಲಿ ಹುರ್ಕೊಂಡಿಟ್ಟಿರುವಂತಹ ರಾಗಿ ಹಿಟ್ಟು ಮತ್ತು ಕಡಲೆ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಳ್ಳೆ ಸೆಟ್ಟಾಗಿ ಬರಬೇಕು. ಸ್ಟವ್ ಆಫ್ ಮಾಡಬೇಡಿ, ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಇದು ಚೆನ್ನಾಗಿ ಸೆಟ್ ಆಗೋ ತನಕ ಇದನ್ನು ಮಿಕ್ಸ್ ಮಾಡಬೇಕು. ರಾಗಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಚೆನ್ನಾಗಿ ಬೆಂದು ಸಿಗಬೇಕು ನಮಗೆ. ನೋಡಿ ಈ ರೀತಿ ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಅದು ಫುಲ್ಲಾಗಿ ಮಿಕ್ಸ್ ಆದಾಗ ಅದರ ಕಲರ್ ಕೂಡ ಫುಲ್ಲಾಗಿ ಚೇಂಜ್ ಆಗಿ ಬರುತ್ತೆ. ಇಲ್ಲಿ ನಿಮಗೆ ಬೇಕಿದ್ರೆ ತುಪ್ಪ ಸೇರಿಸ್ಬೋದು. ನಾನಿಲ್ಲಿ ಇನ್ನೂ ಎಕ್ಸ್ಟ್ರಾ ತುಪ್ಪ ಹಾಕ್ತಾ ಇಲ್ಲ. ನಿಮಗೆ ಕರೆಕ್ಟಾಗಿ ಅದರ ಟೆಕ್ಸ್ಚರ್ ಕರೆಕ್ಟ್ ಸಿಗ್ತಾ ಇಲ್ಲ ಅಂದರೆ ನಿಮಗೆ ತುಪ್ಪ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಬೋದು, ತೊಂದರೆ ಏನಿಲ್ಲ. ನಂದು ಇವಾಗ ಕರೆಕ್ಟ್ ಆಗಿದೆ, ಆದ ಕಾರಣ ಎಕ್ಸ್ಟ್ರಾ ತುಪ್ಪ ಏನು ಸೇರಿಸ್ತಾ ಇಲ್ಲ ನಾನು. ನೋಡಿ, ಫುಲ್ಲಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಅದು ಕರೆಕ್ಟ್ ಬೆಂದು ಕೂಡ ಸಿಗುತ್ತೆ ನಮಗೆ. ಆಲ್ರೆಡಿ ನಾವು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದೀವಿ, ಆದರೂ ಕೂಡ ಒಂದು ಸಲ ಮಿಕ್ಸ್ ಮಾಡಿಬಿಟ್ರೆ ಸರಿಯಾಗುತ್ತೆ. ಸ್ವಲ್ಪ ಬಿಳಿ ಎಳ್ಳು ಕೂಡ ಹಾಕ್ತೀನಿ, ಆಪ್ಷನಲ್ಲಿ ಹಾಕಿದರೆ ಚೆನ್ನಾಗಿರುತ್ತೆ. ಇನ್ನು ಪುನಃ ಅದನ್ನು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಒಂದು ಸಲ ಫುಲ್ಲಾಗಿ ಮಿಕ್ಸ್ ಮಾಡಿದ ಮೇಲೆ ನಿಮಗೆ ಸ್ಟವ್ ಆಫ್ ಮಾಡ್ಬೋದು. ನೋಡಿ, ಇವಾಗ ಫುಲ್ಲಾಗಿ ಸೆಟ್ಟಾಗಿ ಬಂದಿದೆ. ಇವಾಗ ಸಾಕು ನಮಗೆ. ಇನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಹೊತ್ತು ಆರೋದಕ್ಕೆ ಇಡಿ. ಆರೋದಂದರೆ ಫುಲ್ಲಾಗಿ ಆರಬಾರ್ದು, ಬಿಸಿ ಇರಬೇಕು. ಅಂದರೆ ಫುಲ್ಲಾಗಿ ಆರ್ಕೊಂಡ್ರೆ ನಮಗೆ ಇದನ್ನು ಮಿ ಉಂಡೆ ಮಾಡ್ಕೊಳ್ಳೋದಕ್ಕಾಗಲ್ಲ. ಆದ ಕಾರಣ ಸ್ವಲ್ಪ ಬಿಸಿ ಇರಬೇಕು, ಇದ್ರೆ ಮಾತ್ರ ಕರೆಕ್ಟ್ ಆ ಟೆಕ್ಸ್ಚರಲ್ಲಿ ನಮಗೆ ಉಂಡೆ ಮಾಡೋದಕ್ಕಾಗುತ್ತೆ. ಕೈಗೆ ಸ್ವಲ್ಪ ಬಿಸಿ ಆಗುತ್ತೆ, ಆದರೂ ಪರವಾಗಿಲ್ಲ. ಫುಲ್ಲಾಗಿ ಆರೋ ತನಕ ಮಾತ್ರ ವೆಯ್ಟ್ ಮಾಡಬೇಡಿ. ನೋಡಿ, ಈ ರೀತಿ ಉಂಡೆ ಮಾಡಿಬಿಟ್ರೆ ಸೂಪರ್ ಆಗಿರುವಂತಹ ಒಂದು ರಾಗಿ ಕಡಲೆ ಹಿಟ್ಟಿನ ಲಡ್ಡು ಇಲ್ಲಿ ರೆಡಿ ಆಗುತ್ತೆ. ನೋಡಿ, Healthy ಆಗಿರುವಂಥ ಲಡ್ಡು ಇದು, Calcium rich laddu ಅಂತಾನೆ ಹೇಳ್ಬೋದು. ನಿಮ್ಗೆ ಎಳ್ಳು ಎಲ್ಲ ಇನ್ನೂ ಕೂಡ ಜಾಸ್ತಿ ಬೇಕಿದ್ರೆ ಹಾಕ್ಬೋದು, ತೊಂದರೆ ಏನಿಲ್ಲ. ದಿನಕ್ಕೆ ಇದು ಒಂದು ಕೂಡ ತಿಂದರೆ ಸಾಕು, ಮಕ್ಕಳಿಗೆಲ್ಲ ಕೊಟ್ಟರೆ ತುಂಬ ಉತ್ತಮ. ನೋಡಿ ಯಾವ ರೀತಿ ಇದೆ ಅಂತ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ನೋಡಿ, ಇದು ಯಾವ ರೀತಿ ಇದೆ ಅಂತ ನಾನು ತೋರಿಸ್ತೀನಿ ನಿಮಗೆ. ಇವಾಗ ಇದು ಫುಲ್ಲಾಗಿ ಆರಿದೆ, ಇವಾಗ ಇದು ಫುಲ್ ಸೆಟ್ ಆಗಿರುತ್ತೆ, ಹುಡಿ ಹುಡಿಯಾಗಿ ಸಿಗಲ್ಲ ನಮಗೆ. ನೋಡಿ ಯಾವ ರೀತಿ ಇದೆ ಅಂತ. ಸ್ವೀಟಿಗೆ ಸ್ವೀಟು ಇದೆ, ಹೆಲ್ದಿಗೆ Healthy ಕೂಡ ಇದೆ. ನೋಡಿ, ಸಖತ್ತಾಗಿರುತ್ತೆ. ಸೊ ಮಿಸ್ ಮಾಡಬೇಡಿ, ಒಂದು ಸಲ ಆದರೂ ಟ್ರೈ ಮಾಡಿ, ಟೇಸ್ಟ್ ಮಾಡಿ. ಆಮೇಲೆ ಫಸ್ಟ್ ಟೈಮ್ ಈ ಚಾನಲ್ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. ಇನ್ನೊಂದು ಹೊಸ ವೆರೈಟಿ ಟೇಸ್ಟಿ Healthy recipe ಜೊತೆನೇ ಬರ್ತೀನಿ. Thank you.